ಧೂಪೋತ್ಮಾಗ್ರ ಸರ್ವದೇವಾನಾಂ ಧೂಪಾಗ್ರಾಪಯಾಮಿ. ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ಸರ್ವೇ ಯಕ್ಷಾನಾಂ ಶ್ರಾವಯಾಮಿ. ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭಸ್ಮಾಂ ಭವ. ಹರ ಓಂ ದೇವಾದಿದೇವಾಯ ಪ್ರಸೇದಾಯ ನಮಃ. ಸಮರ ಒಂದ್ಸಲ ಅಭಿಷೇಕದ ನೀರು ಕೊಡ್ರಿ, ಮತ್ತೆ ಇಲ್ಲಿ ಬಹಳ ಇದಾಗ್ತದೆ.
ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಹಪ್ಪಳ ಕೂಡ ಒಣಗೋದು. ಈಗ ಹಪ್ಪಳ ತೆಗಿಯೋ ಸರದಿ.
Hello friends, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ವಿಡಿಯೋನೇ ಕಂಟಿನ್ಯೂ ಇದು. ಇವತ್ತು ಸ್ವಲ್ಪ ರೊಟ್ಟಿ ಮಾಡೋಣ ಅಂತ, ಬದನೆಕಾಯಿ ಬಜ್ಜಿ ಮಾಡೋಣ ಅಂತ. ನನಗೆ ಬದನೆಕಾಯಿ ಚಟ್ನಿ ತಿನ್ನೋಣ ಅಂತ ಅನಿಸಿತ್ತು. ನಾನು ನಮ್ಮನೆಯವರಿಗೆಲ್ಲ ಮಾಡಿಕೊಡ್ತೀನಲ್ಲ ಆ ಥರ. ಆದರೆ ಬದನೆಕಾಯಿ ಎಲ್ಲ ಏನಂದರೆ ಸ್ವಲ್ಪ ಬಲ್ತಂಗೆ ಆಗಿಬಿಟ್ಟಿತ್ತು. ಆದರೂ ಅದನ್ನೇ ಕೊಯ್ದು ಶ್ರೇಯು ಬಜ್ಜಿ ಮಾಡಿ ಅಂತ ಅಂದ. ಹಾಗಾಗಿ ಶ್ರೇಯುಗಾಗಿ ಮತ್ತೆ ಎರಡು ಥರ ಏನು ಅಂತ ಹೇಳಿ ಶ್ರೇಯುಗೆ ಬಜ್ಜಿ ಮಾಡಿಬಿಟ್ಟು ನಮಗೆ ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡಮ್ಮ ಅಂತ ಅಂದೆ, ಒಗ್ಗರಣೆ ಪಲ್ಯನ. ಹಾಗಾಗಿ ಬದನೆಕಾಯಿನ ನಾನೀಗ ಸುಡೋದಕ್ಕೆ ಹಾಕ್ತಾಯಿದ್ದೀನಿ. ನೋಡ್ಬೋದು, ಹಣ್ಣು ಹಣ್ಣು ಥರ ಆಗಿದೆ. ಏನಂದರೆ ಬೀಜ ಬಲ್ತಿತ್ತು ಅಷ್ಟೇ, ಮತ್ತೇನೂ ಆಗಿರಲಿಲ್ಲ, ಚೆನ್ನಾಗಿತ್ತು. ಕೊಬ್ಬರಿ ಎಣ್ಣೆನ ಹಚ್ಬಿಟ್ಟು ಅದನ್ನು ನಾನೀಗ ಸುಡೋದಕ್ಕೆ ಹಾಕ್ತಾಯಿದ್ದೀನಿ.
ಮಾರ್ನಿಂಗ್. ಹಪ್ಪಳದ ಸೀಸನ್ ಆಗಿರೋದ್ರಿಂದ ನಮ್ಮ ಮನೆ ನೋಡೋಕ್ಕೆ ಆಗ್ತಾಯಿಲ್ಲ. ಟೀ ಮುಗಿಸಿದೆ, ನೋಡೋಕ್ಕೆ ಆಗ್ತಿಲ್ಲ. ಅದೇ ಅಮ್ಮನ ಹತ್ರ ಅಂತ ಇದ್ದೆ. ಅಮ್ಮ ನೆಲ ವರ್ಷ ಬಟ್ಟೆ ತಗೊಬರಮ್ಮ. ಬೆಳಗ್ಗೆ ಒಂದ್ಸಲ ಏನಾಯ್ತು ಗೊತ್ತಾ, ಕುಕ್ಕರ್ ಹಾಕಿ ಇಟ್ಟು ಹೋಗಿದಾರಮ್ಮ ಒಂದು ವಿಷಲ್ ಹೊಡ್ಸೋಕ್ಕೆ ಅಂತ ಹೇಳಿ. ಎಷ್ಟೊಂದು ಹಾಲು ಚೆಲ್ಲೋಯ್ತು, ಬಯಸ್ಕೋಬೇಕು. ಅದೇನಾಗಿದೆ ಅಂದರೆ ಮೇಲ್ಗಡೆದು ವಿಷಲ್ ಎದ್ದು ಢಮ್ ಎದ್ದು ಹೋಗ್ಬಿಟ್ಟಿದೆ, ಮೇಲೆಲ್ಲ ಇದು ಗಲೀಜಾಗಿದೆ. ಎಂತಕ್ಕೆ ಅಂತ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಅಂತ ಹಂಗಾಗಿದೆ. ಅಮ್ಮ ಇದು ಬೇಕು, ಟೀ ಉಕ್ಸಿದೆ, ಇಟ್ಟು ಹೋಗಿದ್ದೀನಿ ಟೀ ಉಕ್ಕತ್ತ. ಅಯ್ಯೋ ಶಿವ ಶಿವ,
ಸರಿ, ನಾವು ಉದ್ಕೆತೀನಿ.
ಕಾಲು ಭಾಗ ಹಾಲು ಇಲ್ಲೇ ಹೋತಲ್ಲೋ, ಹಾಲು ಬೇರೆ ಇಲ್ಲ ಇವತ್ತು. ಏನಾಯಿತು ಅಂದರೆ ಬೆಳಗ್ಗೆ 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 ನಾನು ನಮ್ಮ ಅಮ್ಮಂಗೆ ಇವತ್ತು ಅಡುಗೆಯಲ್ಲಿ ಒಂದು ವಾದ ಶುರುವಾಯಿತು. ಅಯ್ಯೋ ಟೀ ಕುಡ್ದಂಗೆ ಆಗಲ್ಲ ನನಗೆ, ಇಷ್ಟೇ ಆಯಿತು. ಎಂತ ಗೊತ್ತಾ, ನಮ್ಮಮ್ಮ ಒಬ್ಬರ ಮನೇಲಿ ಇದನ್ನು ತಿನ್ಕೊಬಂದಿದ್ರು ಪಲ್ಯನ. ಎಂಥದ್ದು ಎಂಥ ಪಲ್ಯ ಇದು, ಹೆಚ್ಚಿಟ್ಕೊಂಡಿರೋದು ಬೆಂಡೆಕಾಯಿ ಪಲ್ಯನ. ನಾನು ನಮ್ಮಮ್ಮ ಆ ಪಲ್ಯ ಅಲ್ಲ, ಅದು ಅವ್ರು ಎಂಥದ್ದು ಹುರಿದಾಕಿ ರಸ ರಸ ಪಲ್ಯ ಅಂತ ಅಂದರು. ನನಗೆ ಆವಾಗೆಲ್ಲ ಮಾಡಿಕೊಟ್ಟಿದ್ದು ನೆನಪಿದೆ, ಇದೇ ಥರ ಪಲ್ಯ ಅಂತ, ಬರೀ ಒಗ್ಗರಣೆ ಪಲ್ಯ ಅಂತ. ಅದನ್ನು ಮಾಡಮ್ಮ ಅಂತ ಅಂದೆ. ತುಂಬ ವರ್ಷಗಳಾಗಿತ್ತು ಅದನ್ನು ತಿಂದೆ. ಬೆಳಗ್ಗೆ ಸ್ವಲ್ಪ ವಾದ ವಿವಾದ ಆಯ್ತು ಅದಕ್ಕೆ. ತಗ ಟೀನೇ ಇಲ್ಲಲ್ಲೋ, ಹಾಲು ಬೇರೆ ಇಲ್ಲ ಇವತ್ತು. ಯಾರು ರಾತ್ರಿ ಎಮ್ಮೆನೇ ಕೊಟ್ಟಿಲ್ಲ, ನನ್ನ ಸಕ್ಕರೆ ಜಾಸ್ತಿ ಆಯಿತಾ ಅಂತ. ಅದನ್ನೇ ಎತ್ಲಾಗಿ ಹಿಂಡ್ಕ ಕುಡಿಬೋದಾ ಅಂತ. ಇದಕ್ಕಿಂತ ಆ ಸ್ಕ್ರಬ್ ಇರುತ್ತಲ್ಲ, ಇದನ್ನು ಬಟ್ಟೆ ಹಾಕಬಾರ್ದು, ಆ ಸ್ಕ್ರಬ್ ಇರುತ್ತಲ್ಲ, ಸ್ಕ್ರಬ್ ನಿಂಗೆ ಇದು ಮಾಡಿದ್ರೆ ಹೋಗೋದು. ನೀಲಾಂಟಿ ಮನೆ ಐಡಿಯಾ ಅದು. ಮನೆ ಬಂದು ಇದು ನೋಡಿರಿ, ಬದನೆಕಾಯಿ ಹೆಂಗೆ ಬೇಯಕ್ಕೆ ಹಾಕಿದ್ದೀವಿ ಅಂತ ಹೇಳಿ. ಎಷ್ಟು ಟೀ ಡಮಾರ್ ಟೀ ಕುಡ್ಕೊಬರೋಣ.
ನಾನೆಲ್ಲಾರು ಮಾಡಿದ್ರೆ
ಹಾಂ, ನಂಗೆ ಗೊತ್ತಿತ್ತು ಈ ಡೈಲಾಗ್ ನಮ್ಮ ಅಮ್ಮನ ಬಾಯಿಂದ ಯಾಕೋ ಬರಲಿಲ್ಲ ಅಂತ ನಾನು ಕಾಯ್ತಾ ಇದ್ದೆ.
ದಿನಾ ಉಪ್ಪಿಸ್ತಿ ದಿನ.
ನಮ್ಮಮ್ಮ ಏನು ಗೊತ್ತಾ, ದಿನ ಉಕ್ ಉಕ್ ಉಕ್ಕಿಸೋದು ಉಕ್ಸೋದು ಅಂದ್ರೆ ಏನು ಗೊತ್ತಾ, ಇಟ್ಟು ಎಲ್ಲರೂ ಹೋಗೋದು. ಈಗ ಟೀಗೆ ಕುದಿಯೋಕೆ ಎಷ್ಟೊತ್ತು ಬೇಕಪ್ಪ, ಅಯ್ಯಮ್ಮ ಟೀಗೆ ಇಟ್ಬಿಟ್ಟು ಗಿಡಕ್ಕೆ ನೀರು ಹಾಕಕ್ಕೆ ಹೋಗೋದು ಅಂತದಾಗಿದೆ. ನನ್ನ ಕ್ಯಾಮ್ರಾ ಹಿಂಗಾಗಿದೆ ಅಲ್ಲ. ಹಾಂ, ಅದಕ್ಕೆ ನಾನು ಬೈತೀನ, ನಮ್ಮಮ್ಮಂಗೆ ಯಾಕೋ ಈ ಡೈಲಾಗ್ ಬರಲೇ ಇಲ್ಲಲ್ಲ ಅಂತ ನಾನು ಕೂಡ ಕಾಯ್ತಾ ಇದ್ದೆ. ಶ್ರೇಯು ಎದ್ದಿಲ್ಲ. ಯಪ್ಪ ಸಾಕಾದಂಗಾಯ್ತು. ನಿನ್ನೆ ಕೂಡ ಹಪ್ಪಳ ಹೊಯ್ದ್ವಿ, ಇವತ್ತು ಹಪ್ಪಳ ಒಣಗಿಸ್ಬೇಕು. ಸಂಡಿಗೆ ಕೂಡ ಚೆನ್ನಾಗಾಗಿದೆ, ಅದೇ ಇನ್ನೊಂದು ಸಲ ಅಂತ ಇದ್ದೆ. ಅಮ್ಮಂಗೆ ಇನ್ನೊಂಚೂರು ಸಂಡಿಗೆ ಮಾಡೋಣ ಅಂತ. ಇದಕ್ಕೇನಾಗಿದೆಯಾ? ಹ್ಞೂ ಶೀನಾ ಕುತ್ಕೊಂಡಿರೋ ಇದೇ ಸರಿ ಇಲ್ಲ. ಟೀ ಕುಡ್ಕೊತೀನಿ. ಟೈಮ್ ಎಷ್ಟಾಯ್ತು ಗೊತ್ತಾ, ನಾನು ಎದ್ದು ಎಷ್ಟೊತ್ತಾಯಿತು. ಹಪ್ಪಳ ಹೊಯ್ದವ್ರು ನಿನ್ನೆ ಏನು ಮಾಡಿದ್ವಿ ಅಂದರೆ ಎಲ್ಲ ಹಂಗೆ ಹಾಗೆ ಬಿಟ್ಟು ಹೋದ್ವಿ. ಈ ವಿಡಿಯೋದಲ್ಲಿ ನಿನ್ನೆ ಚಿಕ್ಕಪ್ಪನ ಮಗ ಮಗನ ಅಲ್ಲ ಚಿಕ್ಕಪ್ಪ ಅಲ್ಲಿ ನನ್ನ ತಮ್ಮ ಬರ್ತಾನೆ ಗೊತ್ತಾ ನಮ್ಮ ಮನೆಗೊಬ್ಬನು, ಅವ್ರ ಮನೇಲಿ ನಾಗರ ದೇವ್ರದ್ದು ಪೂಜೆ ಇತ್ತು, ಅದಕ್ಕೆ ಹೋಗಿ ಬಂದ್ವಿ. ಹಾಗಾಗಿ ನಿನ್ನೆ ಸಂಜೆ ಹೊಯ್ಯ ಬೆಳಗ್ಗೆ ಹೊಯ್ಯೋದಕ್ಕೆ ಆಗಲಿಲ್ಲ ಹಪ್ಪಳನ, ರಾತ್ರಿ ಉಟ್ಕೊಂಡು ಹೋಯ್ದ್ವಿ. ಚೆನ್ನಾಗಾಗಿಲ್ಲ ಟೀ.
ಹ್ಞೂ ಸಕ್ಕರೆ ಜಾಸ್ತಿ ಆಯ್ತಾ, ಇದಕ್ಕೆ ಒಂಚೂರು ಹಾಲು ಹಾಕೊಂಡು ಇನ್ನೊಂದು ಚೂರು ಏನಾದ್ರು ಉದ್ದ ಮಾಡ್ಕೊ ಬರ್ತೀನಿ. ನಂಗೆ ಟೀ ಬೆಳಗ್ಗೆ ಒಂದು ಲೋಟ ಟೀ ಕರೆಕ್ಟಾಗಿ ಕುಡಿಬೇಕು ನಾನು, ಇಲ್ಲಾಂದ್ರೆ ನನಗೆ ಕೆಳಗೆ ಕಾಣ್ ಇವತ್ತು ನಿಮಗೆ ಟೀನೇ ಕಾಣ್ತಾ ಇಲ್ಲ ನೋಡಿ, ಕೆಳಗೆ ಹೋಗ್ಬಿಟ್ಟಿದೆ. ಒಂಚೂರು ಹಾಲು ಹಾಕೊಂಡು ಇದಕ್ಕೆ ಒಂಚೂರು ಪುಡಿ ಹಾಕೊಂಡು ಏನಾರು ಒಂದು ಮದುವೆ ಮಾಡ್ಕೊಬರ್ತೀನಿ, ಇಲ್ಲಾಂದ್ರೆ ಹಂಗೆ ಕುಡಿಯಲ್ಲ ನಾನೀಗ. ಅಲ್ಲ ಅಮ್ಮ ಕ್ಲೀನ್ ಮಾಡ್ಕೊಂಡ್ಲಿ. ಏನೋ ಅಂತ ಬ್ಲಾಗ್ ಶುರು ಮಾಡಿದೆ, ಏನೇನಾಯ್ತು, ಇದು ಯಾಕೆ ಹಿಂಗೆ ಆಗ್ತಾದೆ ಮೊಬೈಲು ಅಂತಲೇ ನಂಗೆ ಗೊತ್ತಾಗ್ತಿಲ್ಲ. ಎಲ್ಲ ನೋಡಿ ನನ್ನ ಮುಖನೇ ಸರಿಯಾಗಿ ಕಾಣ್ತಾ ಇಲ್ಲ. ಅಯ್ಯ
ಆಮೇಲೆ ಇರೋ ಹಾಲಲ್ಲೇ ಸ್ವಲ್ಪ ಟೀನ ಮದುವೆ ಮಾಡ್ಕೊಂಡು ಬಂದೆ. ಯಾಕಂದರೆ ನನಗೆ ತುಂಬ ಸ್ವೀಟ್ ಆದರೆ ನಾನು ಕುಡಿಯೋದಿಲ್ಲ, ಮತ್ತು ನಂಗೆ ಬೆಳಗ್ಗೆ ಒಂದು ಲೋಟ ಚೆನ್ನಾಗಿರೋ ಕಾ ಟೀ ಬೇಕು. ಹಾಗಾಗಿ ನಾನಿವಾಗ ಎರಡನೇ ರೌಂಡು ಕಾಫಿ ಕುಡಿಯೋದನ್ನು ಬಿಟ್ಟಿದ್ದೀನಿ ಬ ಊರಿಗೆ ಬಂದಾಗಿಂದ. ತಿಂಡಿ ಜೊತೆಗೆ ಯಾವಾಗಾದರೂ ಅಪರೂಪಕ್ಕೆ ಒಂದೊಂದು ದಿನ ಅಮ್ಮ ಕಾಫಿ ಮಾಡಿಕೊಡ್ತಾರೆ, ಇಲ್ಲಾಂದರೆ ನಾನು ಕಾಫಿ ಬೇಡ ಅಂತ ಹೇಳ್ತೀನಿ. ನಿನ್ನೆ ನಮ್ಮ ಚಿಕ್ಕಪ್ಪನ ಮಗನ ಮನೆ ಹತ್ರ ಒಂದು ನಾಗರ ದೇವರಿದೆ, ಅಲ್ಲಿ ಹಳೆ ದೇವಸ್ಥಾನ ಕೂಡ ಇತ್ತು ಅಂತ ಅವಾಗೆಲ್ಲ ಹೇಳ್ತಾಯಿದ್ರು. ಆದರೆ ನಮ್ಮ ಅಜ್ಜಿಯರಿಗೂ ಗೊತ್ತಿಲ್ಲ ಅಂತೆ. ಅಲ್ಲಿ ಒಂದು ನಾಗರ ಕಲ್ಲು ಸಿಕ್ಕಿತ್ತು, ಅದನ್ನು ಹಾಗೆ ತೆಗೆದು ಇಟ್ಟಿದ್ದರು. ಆಮೇಲೆ ಒಂದಿನ ಸ್ವಾಮಿಯರನ್ನು ಕರೆಸ್ಬಿಟ್ಟು ಅಲ್ಲೆಲ್ಲ ಕ್ಲೀನ್ ಮಾಡಿದಾಗ ಅದು ನಾಗರ ಕಲ್ಲು ಸಿಕ್ತು. ಸ್ವಾಮಿಯರನ್ನು ಕರ್ಸೋದು ಕರೆಸಿ ತೋರಿಸಿದ್ರು. ಆಮೇಲೆ ಅದನ್ನು ಕಟ್ಟೆ ಕಟ್ಟಿ ಪ್ರತಿಷ್ಠಾಪನೆ ಥರ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ಇವರು ಕಾಸರಗುಪ್ಪೆ ಸ್ವಾಮಿಯರು ಅಂತ ಹೇಳಿ ನಮ್ಮ ಮನೆಗೆ ಏನೇ ಆದ್ರೂ ಇವರೇನೇ ಬರೋದು. ನಾಗರ ಕಲ್ಲನ್ನು ಕಟ್ಟೆ ಕಟ್ಟಿ ಅದ್ರ ಮೇಲೆ ಇಟ್ಟು ಇನ್ನು ಪೂಜೆ ಮಾಡಿ ಅಂತ ಹೇಳಿದ್ರು. ಸೋಮವಾರ ಮಂಗಳವಾರ ಸೋಮವಾರ ಅಲ್ಲ ಮಂಗಳವಾರ ಶುಕ್ರವಾರ ಹಾಗೆಯೇ ಅಮಾವಾಸ್ಯೆ ಹುಣ್ಣಿಮೆಗೆ ಪೂಜೆ ಮಾಡಿ ಅಂತ ಹೇಳಿದ್ರು. ನಾವು ಅಷ್ಟು ಸಲ ಅಲ್ಲಿ ಓಡಾಡಿದ್ರು ನಮ್ಗೆ ಯಾರಿಗೂ ಕಂಡಿರಲಿಲ್ಲ. ಆದರೆ ಸೊ ಅಲ್ಲಿ ಕಲ್ಲುಗಳೆಲ್ಲ ಇತ್ತು, ಆದರೆ ನಮಗೆ ನಾಗರ ಕಲ್ಲು ಆ ಥರದ್ದೇನೂ ಕಂಡಿರಲಿಲ್ಲ. ಮೊನ್ನೆ ಎಲ್ಲ ಚಿಕ್ಕಪ್ಪ ಕ್ಲೀನ್ ಮಾಡಿಸ್ಬೇಕಿದ್ರೆ ಕಾಣ್ತಂತೆ. ಹಾಗೆ ಸ್ವಾಮಿಯವ್ರನ್ನ ಕೂಡ ಕರ್ಕೊಂಡು ಬಂದರು. ಹೇ ಒಂಥರ ಹೆದರಿಕೆ ಅಲ್ವಾ ದೇವರು ಅಂದಮೇಲೆ. ನಮ್ಮಲ್ಲಿ ಎಷ್ಟೇ ಬೋರ್ ತೆಗ್ಸಿದ್ರು ನಮಗೆ ಸ್ಮಿತಾ ಅವರಿಗೆ ಹಾಗೆ ನಮ್ಮ ಮನೆ ನನ್ನ ಚಿಕ್ಕಪ್ಪನ ಮಗಂಗೆಲ್ಲ ಬೋರೇ ಬೀಳ್ತಾ ಇಲ್ಲ. ಎಲ್ಲೋ ಕೇಳಿದ್ರೆ ಹೇಳ್ತಾ ಇದ್ರಂತೆ ನಾಗರದ್ದೇನೋ ಇದೆ ಅಂತ ಹೇಳಿ. ಹಾಗಾಗಿ ಮತ್ತೆ ಇದನ್ನು ಅತ್ಲಾಗ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ವಿ. ಹಾಗೆ ಚಿಕ್ಕಪ್ಪನ ಮಗಂಗೆ ಬೋರ್ ಕೂಡ ತೆಗಿಬೇಕು ಅಂತ ಹೇಳ್ತಾ ಇದ್ದ ಚಿಕ್ಕಪ್ಪ. ಒಂದು ತೆಗ್ಸಿದ್ರು, ಫೇಲ್ ಆಯಿತು. ಹಾಗಾಗಿ ಇದನ್ನು ಮಾಡಿಬಿಟ್ಟು ಆಮೇಲೆ ಎಲ್ಲ ತೆಗ್ಸೋಣ ಅಂತ ಮಾತಾಡ್ತಾ ಇದ್ದರು.
ವಸ್ತ್ರಾಭರಣ ದೀಪಕಂ ನಿವೇದನಚ ತಾಂಬೂಲ ತಸ್ಕರ ಮಂಗಲ ಮಾಂಗಲ್ಯೆ ಶಿವೆ ಸರ್ವ ಸಾಧಕೆ ಶರಣೇ ತ್ರಂಬಿಕೆ ದೇವಿ ನಾರಾಯಣೇ ನಮಸ್ತುತೆ. ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭಸ್ಮಾಂ ಭವದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ. ಕಾಲಾಯ ನಮೋ ಕಲಕರ್ಣಾಯ ನಮಃ. ರಂಗರಾಜ ಯಜ್ಞೇನ ಕ್ಲವತಾಂ ಚಾಮಚ ಮೇ ಸ್ತೋಮಚ ಮೇ ಯಜಶ್ಚ ಮೇ ದೀಕ್ಷಾಚ ತಪಶ್ಚ ಮೇ ಋತಂಚ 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 ಹೋರಾತ್ರ್ಯ ಋಷ್ಟಭೃದ್ರತಂತರೇ ಚ ಯಜ್ಞೇನ ಕ್ಲಪತಾಂ ಇತಿ ನಮೋ ನಮಃ.
ಬಂದ ಸೆಕೆಂಡ್ನಾಗ ಬರ್ತಾನ ಬಂದ.
ಓಂ ನಮೋ ಭಗವತೆ ರುದ್ರಾಯ. ಹರ ಓಂ ದ್ರಾಪೇಂದ್ರ ಸಸ್ವಾತಿ ದರಿದ್ರಂ ನೀಲಲೋಹಿತ ದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ. ಕಾಲಾಯ ನಮೋ ಕಲಿಕರ್ಣಮನಮನಾಯ ನಮಃ. ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ ಸುರಸರ್ವೇಭ್ಯಃ ಹರ ಓಂ ತತ್ಪುರುಷಾಯ ಮಹಾದೇವಾಯ ಅಭಿ ತಸ್ಮಾದ್ ವಿರಾಡ ವಿರಾಜ ಪುರುಷಃ ಸುಜಾತತ್ತರ್ಷ ಪಶ್ಚಾಮಧುಪರಃ ಯತ್ಪುರುಷೇಣ ವಿಷಾ ದೇವ ಜಗ್ನಂ ತನ್ಮಾನಃ ಪದಂ ಪಶುಂ ತಂ ಯಜ್ಞಂ ಪರೀಕ್ಷೆ ಪ್ರೋಕ್ಷಣ ಪುರುಷಂ ಜಾತಮಗ್ರತಃ ತೇನ ದೇವ ಅಯಜಂತ ಸ್ವಾಧ್ಯಾಯ.
ಪವನ್ ಮಂಗ ಅರವತ್ತು ಕಲ್ಯಾಣ
ಹರ ಓಂ ದೇವಾದಿದೇವಾಯ ಪ್ರಸಯ ಸಹಾಯಿನೇ ನಮೋ. ಎಲ್ಲರ ಕೈ ಕೊಡ್ರಿ, ಆ ತಾಟ್ ತೆಗಿ. ಅವ್ರೆಲ್ಲ ಕಟ್ಟಿಗೆ ಒಂದು ಐದೈದು ಕಟ್ಟಿಗೆ ಕೊಡ್ರಿ, ಹಿಡ್ಕೊಳ್ರಿ, ಐದೈದು ಕಟ್ಟಿಗೆ ತಗೊಳ್ರಿ.
ತಗೋಬರ. ಏ ಮಗ, ಹಂಗಲ್ಲ, ಹಿಡಿ ಹಿಡಿ.
ಇಷ್ಟಿಗೂ ಎಲ್ಲಾ ಥರದವು
ಎಣ್ಣೆ ಇದು ಪಾತ್ರೆ
ನಮಗೂ ಬೇಕಣ್ಣ.
ಹ್ಞೂ ಬರ್ರಿ.
ಹಿಡ್ಕೊಂಡ್ಯಾ?
ಇದೆ ನೀವು ಕಟ್ಟಿಗೆ ಇಟ್ಕೊಂಡು ಹಂಗ ಸುಮ್ಮನೆ ಹಾಕ್ಬೇಡ್ರಿ.
ಆರಾಧ್ಯ ತಗೊಂಡ್ಯಾ?
ಇಲ್ಲ.
ಮನುಷ್ಯನ ಸಂಕಲ್ಪ ಹೇಳಿ ಆಮೇಲೆ ಒಂದ್ಸಲ ಅಭಿಷೇಕದ ನೀರು ಬಿಡ್ರಿ, ಮತ್ತೆ ಇಲ್ಲಿ ಭಾಳ ಇದಾಕತ್ತೆ. ಒಂದ್ ಎರಡು ಚಮಚ ಅಭಿಷೇಕದ ನೀರು ಬಿಡ್ರಿ.
ಸರಿ ಸರಿ.
ಅದು
ಅಲ್ಲಿ ಎದ್ರಿಗೆ ಎದ್ರಿಗೆ ಹಾಕ್ಬೇಕು, ಎದ್ರಿಗೆ.
ಅವರೆಲ್ಲದ ಪವನ ಹಾಕಕ್ಕೆ ಪವನ
ಅವ್ನು ನಂಗೆ.
ಹಾ
ಬರ್ರಿ.
ಇಲ್ಲಿ ಬದ ಕಟ್ಟಿಗೆ ಎಲ್ಲದ ಅಂದು.
ಇದನ್ನ ಪೂಜೆ ಮಾಡಿಸಿ ಬಂದ್ರ
ನಾನು ಹಾಕಿದೆ ಮಗ,
ಎಲ್ಲಿ ಬೇಕಾ?
ಹಾಕಿ
ಅಲ್ಲೇ ಆಯ್ತು.
ಹಾಂ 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 ಸಮರ ಓಯ್ ಇಲ್ಲ ಅವರು ಅಲ್ಲಿ ಸ್ವಲ್ಪ ನೀರು ಹಾಕಿ.
ಹಾಕಿ ಆ ಕಡೆ.
ಇಲ್ಲ, ಅಲ್ಲೇ ತಗೊಳ್ರಿ, ಲೋಟದ ಹಾಕಿ ರೆಡ್ಡಿಗೆ ಹಾಕ್ತಾರೆ.
ಇದು ಇದು ಹಾಕ್ಬೇಕು. ಯಾವ್ದು ಹಾಕ್ಲಾ? ಯಾವ ನೀರು ಹಾಕ್ಲಾ?
ಇಲ್ಲ, ಇವ್ರ ಕೈ ಹಾಕ್ಸ್ತಾನೆ ಬಿಡ್ರಿ, ಬೇಡ.
ಬೇಡ, ಓಕೆ.
ಅವ್ರು ಯಾವ್ದೋ ಒಂಚೂರು ಹಾಕಿ ಹೋದ್ರು ಕಣ್ರಿ.
ಅದು ಈಗ ಇದಕ್ಕೆ ಕೆಲ್ಸ ಹಾಕ್ಬೇಕು.
ಜಾ ಮತ್ತೆ ಹೋಯ್ತಾನೆ ಎಮ್ಮಿಗೆ ಕುತ್ಕೊಳ್ರ ಬಂದೆ ಅಂತ.
ನಾಗದೇವತೆ ಹಿಂಗಾರ ಆಗಲೇಬೇಕು,
ಹ್ಮ್
ಹೌದಾ?
ಹೌದೌದು, ಗಟ್ಟೆ ತೆಗೆಗೆಲ್ಲ ಎಲ್ಲ ದೇವರಿಗೂ ಆಲ್ಮೋಸ್ಟ್ ಹಿಂಗೆ.
ಮೊನ್ನೆ ಒಂದು ನಾಗದೇವತೆ ಪೂಜೆ ಒಂದು ಕೋಟಿ ರೂಪಾಯಿ ಇದ್ದು ಮೀನುಗಾರರು ಮಾಡಿದ್ರಂತೆ ಎಂಟು ದಿನ.
ಹ್ಮ್
ಎಲ್ಲಿ
ಹೊನ್ನಾವರ
ಆ ಕಡೆ ಎಲ್ಲ ಭಾಳ
ಹ್ಮ್
ಒಂದು ಕೋಟಿ ರೂಪಾಯಿ ರೀ, ಎಂಟು ದಿನ ಮಾಡಿದ್ರು.
ಹೌದ್ರಿ.
ಅಕ್ಷತೆ ಹಾಕ್ಬೇಕನ್ರಿ ಸಮರ ಅದಕ್ಕೆ.
ಅದು ಊದಿನ ಕಡ್ಡಿ ಎಲ್ಲ ಬ್ಯಾಗ್
ಪುರುಷೇ ವೇದಂ ಸರ್ವಂ ಯದ್ಭೂತಂ ಉತಾಮೃತಸ್ಯ
ಊದ್ಬತ್ತಿನ
ಅಲ್ಲಿ ಹಟ್ಟೆ ಕಟ್ಟ್ಯಾರಲ್ಲ.
ಹಿರಣ್ಯೇನ ಮಹಿಮಾನ್ ಸರ್ವೇಭ್ಯೋ ಸರ್ವ ಸರ್ವೇ ಭಕ್ತಮೇಶ್ವರೇಭ್ಯೋ ನಮಃ.
ಒಂದು ಐದು ಸಲ ಹಾಕ್ಬೇಕಂತ ಒಂಚೂರು ಚೂರು ತಗೊಂಡು ಹಿಂಗೆ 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 ಮಾಡ್ಬಿಡು.
ತತ್ಪುರುಷಾಯ
ಬರ್ಸಿ ಬರ್ಸಿ.
ನಮಃ.
ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ,
ಓಂ ಜಗದ್ಗುರುವೇ ನಮಃ. ಓಂ ಸೋಮಕೇಶಜನಕಾಯ ನಮಃ.
ಓಂ ಶಿವಾಯ ನಮಃ,
ಓಂ ಮಹಾಶೇನಜನಕಾಯ ನಮಃ. ಓಂ
ಓಂ ಶಿವಾಯ ನಮಃ.
ಪೂಜೆ ಎಲ್ಲ ಆಯಿತು. ಹಾಗೆಯೇ ನಮ್ಮ ಹಳೆ ಮನೇಲಿ ಊಟ ಕೂಡ ಇತ್ತು. ನಾನು ಆಮೇಲೆ ಏನು ವೀಡಿಯೋನ ಮಾಡಲಿಲ್ಲ. ಆಮೇಲೆ ಸಂಜೆ ಬಂದವರು ನಾನು ಅಮ್ಮ ಕುತ್ಕೊಂಡು ಇಷ್ಟು ಹಪ್ಪಳನ ಹೊಯ್ದ್ವಿ. ಇಲ್ಲಾಂದರೆ ಬೆಳಗ್ಗೆನೇ ಹೊಯ್ಯೋದು ಅಂತ ಆಗಿತ್ತು. ಬೆಳಗ್ಗೆ ಹೊಯ್ಲಿಲ್ಲ, ಸಂಜೆ ಕುತ್ಕೊಂಡು ಹೊಯ್ದ್ವಿ. ನಾನೊಂದು ಸ್ವಲ್ಪ ಅಕ್ಕಿ ಹಪ್ಪಳಕ್ಕೆ ಹಿಟ್ಟನ್ನ ಇಟ್ಕೊಂಡಿದ್ದೆ. ಅಮ್ಮ ಅಕ್ಕಿ ಹಪ್ಪಳ ಮಾಡ್ಕೊಂಡಿರಲಿಲ್ಲ. ನನಗೆ ಅಕ್ಕಿ ಹಪ್ಪಳ ಅಂದರೆ ಸ್ವಲ್ಪ ಇಷ್ಟ, ಹಾಗಾಗಿ ಮಾಡಿಕೊಂಡೆ. ಈ ವರ್ಷದ ಕೊನೆಯ ಹಪ್ಪಳ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಇಯರ್ ನಿಮಗೆ ಹಪ್ಪಳದ ವೀಡಿಯೋ ಸಿಗುತ್ತೆ. ಈ ಥರ ಹಪ್ಪಳ ಅವಾಗವಾಗ ತಿನ್ನೋದಕ್ಕೆ ನಾನು ಮಾಡ್ಕೊತೀನಿ.
ಆದರೆ ಇಷ್ಟು ಹಪ್ಪಳಗಳು ನಿಮಗೆ ಸಿಗೋದಿಲ್ಲ ಅಂತ ಅಂದ್ಕೊತೀನಿ. ಹಪ್ಪಳ ಎಲ್ಲ ಚೆನ್ನಾಗಾಯಿತು. ಈ ಸಲನೇ ಸ್ವಲ್ಪ ನಮಗೆ ಹಪ್ಪಳ ಹೊಯ್ಬೇಕಿದ್ರೆ ತೊಂದರೆ ಥರ ಆಯಿತು, ಯಾಕಂದರೆ ಅಲ್ಲಿ ಪೂಜೆಗೂ ಹೋಗಬೇಕಿತ್ತು, ಹಾಗಾಗಿ ಹಾಗಾಯಿತು ಅಷ್ಟೇ. ಆದರೆ ನಮಗೇನು ತ್ರಾಸ ಥರ ಏನೂ ಅನ್ಲಿ ಅನ್ನಿಸ್ಲಿಲ್ಲ. ನಾನು ಬದನೆಕಾಯಿನ ಸುಟ್ಟು ಇಟ್ಕೊಂಡಿದ್ದೆ. ಬದನೆಕಾಯಿ ಯಾಕೋ ಅಷ್ಟು ಚೆನ್ನಾಗಿರಲಿಲ್ಲ, ಕೆಲವೊಂದೆಲ್ಲ ಹುಳ ಆಗಿತ್ತು, ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಸಿಕ್ತು.
ಆಫ್ ಮಾಡ್ಲಾ?
ಅಮ್ಮ ಕೆಳಗಡೆ ತಿಂಡಿ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಮೇಲೆ ಬಂದು ಹಪ್ಪಳನಾದರೂ ಒಣಸ್ಕೊಬಿಡೋಣ ಅಂತ ಒಣಗಿಸ್ಕೊತಾ ಇದ್ದೀನಿ. ಮಳೆ ಬರುತ್ತೆ ಅಂತ ಹುಲ್ಲನ್ನೆಲ್ಲ ಒಟ್ಟು ಮಾಡಿ ಒಂದು ಶೀಟನ್ನ ಮುಚ್ಚಿ ಹೋಗಿದ್ದೆ. ಮತ್ತೆ ಈಗ ಹುಲ್ಲನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ಅದನ್ನು ಈ ಥರ ಹರಡ್ಬಿಟ್ಟು ಇದ್ರ ಮೇಲೆ ಹಪ್ಪಳನ ಒಣಗಿಸ್ಬೇಕು. ಈ ಹಪ್ಪಳದ ಕೆಲಸ ಏನು ಗೊತ್ತಾ, ತುಂಬ ರಗಳೆ ಕೆಲಸ. ಆದರೆ ಒಂದು ಸ್ವಲ್ಪ ಒಂದು ಎರಡು ಒಂದು ವಾರ ಇಲ್ಲ ಹದಿನೈದು ದಿನ ಸ್ವಲ್ಪ ಕಷ್ಟಪಟ್ಟರೆ ವರ್ಷ ಪೂರ್ತಿ ಆರಾಮಾಗಿ ಕುತ್ಕೊಂಡು ತಿನ್ಬಹುದು. ಹಪ್ಪಳ ಎಲ್ಲ ಒಣಗಿಸಿ ಬಂದೆ. ಹಾಗೆಯೇ ಬದನೆಕಾಯಿ ಕೂಡ ತಣ್ಣಗಾಗಿತ್ತು. ಈಗ ಬದನೆಕಾಯಿ ಬಜ್ಜಿನ ಮಾಡ್ತಾ ಇದ್ದೀನಿ. ಶ್ರೇಯುಗೆ ಏನಂದರೆ ಸ್ವಲ್ಪ ಹಾಲು ಜಾಸ್ತಿ ಹಾಕಿ ಬದನೆಕಾಯಿ ಬಜ್ಜಿ ಮಾಡಿದ್ರೆ ಅವನಿಗೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಮೊಸರು ಹಾಕಿ ಆಮೇಲೆ ಸ್ವಲ್ಪ ಹಾಲು ಹಾಕಿದೆ. ನನಗೂ ಅಷ್ಟೇ ಮೊಸರು ಜಾಸ್ತಿ ಹಾಕಿದ್ರೆ ಇಷ್ಟ ಆಗಲ್ಲ, ಮೊಸರು ಮೊಸರು ಥರ ಇಷ್ಟ ಆಗೋದಿಲ್ಲ. ನಾನು ಹಾಲ್ಗಿಂತ ಚೂರು ನೀರು ಹಾಕ್ಕೊತೀನಿ, ನನಗೆ ನೀರು ಹಾಕಿದ್ರೇ ಇಷ್ಟ ಆಗುತ್ತೆ. ಅಂದರೆ ಶ್ರೇಯುಗೆ ಮಾತ್ರ ಹಾಲು ಹಾಕಿದ್ರೆ ಇಷ್ಟ ಆಗುತ್ತೆ. ಹಾಗೆ ಅವರು ತಿಂಡಿ ತಿಂದಾಯಿತು. ಈಗ ನಾನು ಮತ್ತು ಅಮ್ಮ ತಿಂಡಿ ತಿಂತಾ ಇದ್ದೀವಿ. ತುಂಬ ದಿನ ದಿಂದ ನನಗೆ ಈ ಬೆಂಡೆಕಾಯಿ ಪಲ್ಯ ಅಮ್ಮನ ಹತ್ರ ಮಾಡಿಸ್ಕೋಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ನಾನು ಯಾವಾಗಲೂ ಮಾಡ್ತೀನಿ, ಆದರೆ ಏನೋ ಒಂಥರ ಅಮ್ಮನ ಕೈಯಲ್ಲಿ ಆಗೋ ಥರ ನನ್ನ ಕೈಯಲ್ಲಿ ಆಗೋದೇ ಇಲ್ಲ. ಅದೇ ಟೇಸ್ಟೇ ಇತ್ತು. ನಾನು ತಿಂದೆ ಕಮ್ಮಿ ಅಂದರೂ ಒಂದು ಹದಿನೈದು ಇಪ್ಪತ್ತು ವರ್ಷನೇ ಆಗಿತ್ತೇನೋ. ನಾನು ವೀಡಿಯೋ ಮಾಡಿದಾಗಿಂದ ಈ ಥರ ಪಲ್ಯ ಅಮ್ಮ ಮಾಡಿದ್ದು ನಾನು ನೋಡೇ ಇಲ್ಲ. ನನಗೆ ಯಾಕೋ ತುಂಬ ದಿನದಿಂದ ನೆನಪು ನೆನಪು ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಅಮ್ಮನ ಹತ್ರ ಇವತ್ತು ಮಾಡಿಸ್ಕೊಳ್ಳೋಣ ಅಂತ ಮಾಡಿಸ್ಕೊಂಡಿದ್ದೀನಿ. ಇದಕ್ಕೇನಪ್ಪ ಅಂದರೆ ಕೆನೆ ಮೊಸರು ಇರುತ್ತಲ್ವ, ಅದನ್ನು ಹಾಕ್ಕೊಂಡು ಕೂಡ ತಿನ್ಬೋದು. ಇದು ಚಪಾತಿಗೂ ಚೆನ್ನಾಗಾಗುತ್ತೆ, ಆದರೆ ಅಕ್ಕಿ ರೊಟ್ಟಿಗೆ ಮಾತ್ರ ಸೂಪರಾಗಿರುತ್ತೆ. ನಾನು ಯಾವಾಗಾದರೂ ಮನೇಲಿ ಮಾಡ್ತೀನಿ, ಆದರೆ ಅಮ್ಮನ ಕೈಯಲ್ಲಿ ಆಗೋಷ್ಟು ರುಚಿ ನನ್ನ ಕೈಯಲ್ಲಿ ಆಗೋದಿಲ್ಲ, ಯಾಕೋ ಏನೋ ಗೊತ್ತಿಲ್ಲ.
ನಾನಂತೂ ಬಿಸಿ ಬಿಸಿ ರೊಟ್ಟಿ ತಿಂತಾಯಿದ್ದೀನಿ.
ಬಜ್ಜಿ
ನನಗೆ ತುಂಬ ಸುಸ್ತಾದಂಗಾಗಿತ್ತು. ಎರಡು ದಿನದಿಂದ ನಂಗೆ ಸರಿಯಾಗಿ ನಿದ್ದೆ ಕೂಡ ಬರ್ತಿರಲಿಲ್ಲ.
ಸರಿ.
ಹಾಗಾಗಿ ನಾನು ತಿಂಡಿ ತಿಂದು ಹಪ್ಪಳ ತೆಗೆದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಟೈಮ್ ಬಂದು ಹತ್ತು ಕಾಲಾಯಿತು. ಅದೇ ವೀಡಿಯೋದೆಲ್ಲ ಕೆಲಸ ಮಾಡ್ಕೊತಾ ಇದ್ದೆ. ಹತ್ತುವರೆ ವೀಡಿಯೋ ಪಬ್ಲಿಷ್ ಮಾಡಬೇಕಲ್ವ, ಹಾಗಾಗಿ ಪಾತ್ರೆ ತೊಳೆಯೋಣ ತೊಳೆಯೋಣ ಅಂತ ಅರ್ಧ ಪಾತ್ರೆ ತೊಳೆಯೋದು ಹಾಗೆ ಬಿಡೋದು ಆಗಿದೆ. ಬತ್ಲಿ ಬೆಂಕಿ ಕೂಡ ಹಾಕಿರಲಿಲ್ಲ, ಈಗ ಹಾಕಿ ಬಂದೆ. ಒಂದು ಐದು ನಿಮಿಷ ಕುತ್ಕೊಂಡು ವೀಡಿಯೋ ಇದು ಮಾಡ್ತಾ ಇದ್ದೆಲ್ಲ, ಹೇಳೋಕ್ಕೆ ಆಗ್ತಾಯಿಲ್ಲ. ಪಕ್ಕದ ಮನೆ ಅಕ್ಕ ಬಂದಳು, ಅದೇ ನಾ ನಾಳೆ ಒಂದೆರಡು ಆಳು ಬರ್ರಿ ಅಂತ ಕರಿತಾ ಇದ್ದೆ, ನೋಡ್ತೀನಿ ಅಂತ ಹೇಳ್ತಾ ಇದ್ಲು. ನಮ್ಮ ಮನೆಗೆ ರೇಣುಕಕ್ಕ ಬರ್ತಾಳಲ್ಲ, ಅವಳಿಗೂ ಕೂಡ ಅದೇ ಇವತ್ತು ಬರ್ತಾಳೆ, ಬರೋ ದಿನ ಇವತ್ತು. ಆದರೂ ಬಂದರೆ ತುಂಬ ಪಾತ್ರೆ ಇದೆ ಹಪ್ಪಳದ್ದೆಲ್ಲ, ಅದು ನೋಡಿ ಕೊನೆಗೆ ಅವಳು ಹಾಗೆ ಓಡೋದ್ರೆ ಕಷ್ಟ ಅಂತ ಹೇಳಿ ಪಾತ್ರೆ ತೊಳೆಯೋಣ ಅಂತ ಆಗ ಅರ್ಧಂಬರ್ಧ ತೊಳಿತೀನಿ, ಬಂದು ಕುತ್ಕೊತೀನಿ. ಅದು ಕೈ ಬಗ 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 ಅಂತಲೇ ಇದೆ ನಿನ್ನೆಯಿಂದ. ಎರಡು ಮೂರು ಸಲ ಕೈ ಸುಟ್ಕೊಂಡೆ. ಇಲ್ಲಿ ನೋಡಿ ನನ್ನ ಪರಿಸ್ಥಿತಿ ಹೆಂಗಾಗಿದೆ ಅಂತ. ತಿಂಡಿ ತಿನ್ನ ತಿಂಡಿ ತಿಂದಮೇಲೆ ಹೊಟ್ಟೆ ಭಾರ ಅನ್ನಿಸ್ತು. ಅದು ನೀರು ತುಂಬಾ ಕುಡಿತಾ ಇದ್ದೀನಿ ನಿನ್ನೆಯಿಂದ. ಅದು ನೀರು ಕುಡಿ ಕುಡ್ ಆದರೆ ಕುಡಿಬೇಕು ಕುಡಿಬೇಕು ಅಂತ ಅನಿಸುತ್ತೆ. ಒಳ್ಳೆ ಹೂಜಿಲಿ ಹಾಕಿಟ್ಕೊಂಡಿದ್ದೀನಿ, ಒಂದು ಹೂಜಿ ನೀರು ಖಾಲಿ ಮಾಡಿದ್ದೆ ನಿನ್ನೆನು. ರಾತ್ರಿ ಹಾಕಿಟ್ಟು ಮಲಗಿದ್ದೆ ಫಿಲ್ಟರ್ ನೀರನ್ನ, ಈಗಲೂ ಒಂದು ಅರ್ಧ ಹೂಜಿ ಖಾಲಿ ಮಾಡಿದ್ದೀನಿ. ಹಪ್ಪಳ ಒಣಗಿಸಿದ ತಕ್ಷಣ ಮೈಯೆಲ್ಲ ಬಚ್ಚ ಅಂತ ಒಂದ್ಸಲ ಬಸ್ತು ಹೋಯಿತು, ಮೈಯಲ್ಲೆಲ್ಲ ನೀರು ಇಳಿತಾ ಇತ್ತು. ಬಟ್ಟೆ ಬಟ್ಟೆ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ನಿನ್ನೆ ಯಾವ ಬಟ್ಟೆನೂ ಸಿಕ್ಕಲ್ಲ, ಇದು ಹಳೆಯ ನೈಟಿ ಇಲ್ಲಲ್ಲಿ ಹರಿದೋಗ್ಬಿಟ್ಟಿದೆ, ನಾನು ನೋಡೇ ಇಲ್ಲ, ಹಾಕೊಂಡಿದ್ದೀನಿ. ಹರಿದೋಗಿರೋ ಬಟ್ಟೆ ಹಾಕ್ಬಾರ್ದು ಅಂತಿದ್ದು, ಯಾವಾಗ ಹರಿದೋಗಿದೆ ಅಂತ ನನಗೆ ಗೊತ್ತಿಲ್ಲ. ಇವತ್ತು ಹಪ್ಪಳ ಒಣಸ್ಬೇಕಿದ್ರೆ ನೋಡ್ತೀನಿ, ಬಟ್ಟೆ ಇದು ಹರಿದೋಗಿದೆ. ನಿಮಗೆ ಮೊಬೈಲಲ್ಲಿ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಮಸಿ ಬಟ್ಟೆ ಇದ್ದಂಗಿದೆ ಇದು ನೈಟಿ ಗೊತ್ತಾ. ಕಲರ್ ಫೇಡಾಗಿ ಎಷ್ಟು ಚೆನ್ನಾಗಿತ್ತು ತೊಗೊಂಡಾಗ, ಕಲರ್ ಹೋಗು ಹೋಗು ಹೋಗುತ್ತೆ. ಅದು ಯಾವ ಥರ ಕಲರ್ ಹಾಕಿದಾರೆ ಗೊತ್ತಿಲ್ಲ. ಇಷ್ಟು ಹಳೇದಾಗಿದೆಲ್ಲ, ಹರಿಯೋಕ್ಕಾಗಿದೆ, ಹರಿದೋಗಿದೆ ಅಲ್ಲ, ಇದು ಇನ್ನೂ ಕಲರ್ ಹೋಗ್ತಾ ಇದೆ. ಅದು ಯಾವ ಥರ ನೈಟಿನೋ ಏನೋ ಗೊತ್ತಿಲ್ಲ, ಆದರೆ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಇದು. ಆದರೆ ಹರಿದೋಗ್ಬಿಟ್ಟಿದೆ, ಇದೇ ಲಾಸ್ಟು ಹಾಕ್ಕೊಳ್ಳೋದು ಅಂತ ಅನಿಸುತ್ತೆ. ಅದೇ ನಾ ಇವಳು ರೇಣುಕಕ್ಕ ಬರ್ತಾಳೆ ಏನೋ ನೋಡ್ತಾ ಇದ್ದೀನಿ. ಇದು ಕಟ್ಟೆ ತೊಳಿಬೇಕಿತ್ತು, ಬೆಳಗ್ಗೆ ಅಮ್ಮ ತೊಳಿತಾ ಇದ್ರು, ಬಿಡಿಸಿದ್ದೀನಿ. ನಾನು ತೊಳಿತೀನಿ ಬಿಡಮ್ಮ ಅಂತ ಹೇಳಿ ದೊಡ್ಡ ಇದು ಮಾಡಿ ಈಗ ಪಾತ್ರೆ ತೊಳಿಬೇಕು. ಅಮ್ಮ ಹೋಗಿ ಅಮ್ಮೆ ಕರ್ಕೊಂಬಂದು ಹತ್ತು ಗಂಟೆಗೆ, ಅವರಿಗೂ ಸಾಕಾದಂಗಾಗಿದೆ. ಇನ್ನೂ ಒಂದು ನಾಲ್ಕು ರೊಟ್ಟಿ ಮಾಡೋವಿದ್ದಾವೆ. ಆಯಿತಾ? ಕೊಡ್ತಾ ಕೊಡ್ತಾ ಎಮ್ಮೆ? ಹ್ಞೂ ಒಂದು ಹತ್ತು ಒಂದೊಂದೇ ಒಂದು ಎಮ್ಮೆ ಯಾಕೋ ನಾಟಕ ಮಾಡ್ತಾಯಿದೆ, ಒಂದಿನ ಕೊಡುತ್ತೆ ಒಂದಿನ ಕೊಡೋದಿಲ್ಲ. ವಿಡಿಯೋ ಹತ್ತು ಇಪ್ಪತ್ತಾಗಿದೆ, ವಿಡಿಯೋ ಅತ್ಲಾಗೆ ಪಬ್ಲಿಷ್ ಮಾಡಿಬಿಡೋಣ ನೋಡ್ತಾ ಇದ್ದೀನಿ. ಹಾಗೇನೆ ಟೈಮ್ ಸಿಕ್ಕಾಗ ಈಗ ಅಲ್ಲಿ ಹಿಂದ್ಗಡೆ ಹೋದರೆ ಮತ್ತೆ ವಾಪಸ್ ಇಲ್ಲಿಗೆ ಬರೋಕ್ಕಾಗೋದಿಲ್ಲ. ಹಾಗಾಗಿ ಮನೆ ಕ್ಲೀನ್ ಮಾಡೋಣ ಮಾಡೋಣ ಅಂತ ಇದ್ದೀವಿ. ಇವತ್ತು ಮಾಡ್ತೀವಲ್ಲ ಗೊತ್ತಿಲ್ಲ, ಬೈತಾರೆ. ಏ ನಾನು ಬಂದು ಕುತ್ಕೊಂಡೆ ಮೊಬೈಲ್ ಹಿಡಿದೆ ಅಂದ ತಕ್ಷಣ ಬೈತಾರೆ ನಮ್ಮಮ್ಮ, ಹೇಳಲ್ಲ ಅಂತ ಹೇಳಿ. ಅದು ಹಾಗೆ ಅಲ್ಲ ಒಂಥರ. ನನ್ನ ಚೇರ್ ಕರಿತಾ ಇದೆ ಬಾ ಬಾ ಅಂತ ಬಂದಾಗಿಂದ ಈ ಚೇರ್ ಸೌಸಕ್ಕೆ ಆಗಿಲ್ಲ, ಕುತ್ಕೊಳೋದೇ ಇಲ್ಲ ಚೇರ್ ಮೇಲೆ. ಅಲ್ಲೋಗಿ ಯಾವಾಗಲೂ ಕುತ್ಕೊಂತಿದ್ದೆ ಅಲ್ಲ, ಕುತ್ಕೊಳೋದಿಲ್ಲ ಅಂದರೆ ಕುತ್ಕೊಳಕ್ಕೆ ನಂಗೆ ಟೈಮ್ ಕೂಡ ಆಗಿಲ್ಲ, ಹಾಗಾಗಿ ಹಾಗಾಗಿದೆ. ಇಲ್ಲಿ ಪಕ್ಕದ ಮನೇಲಿ ಮರ ಕಡಿಸ್ತಾ ಇದ್ದಾರೆ, ಅದ್ರದ್ದು ಸೌಂಡು ಅಂದರೆ ಸೌಂಡು ಇವತ್ತು. ಒಳಗಷ್ಟು ಕೇಳಲ್ಲ, ಹೊರಗೆ ಕೇಳುತ್ತೆ. ಬನ್ನಿ ಪಾತ್ರೆ ತೊಳ್ಕೊಂತೀನಪ್ಪ. ಅಮ್ಮನ ಕೈಲಿ ಬೈಸ್ಕೊಳೋದ್ಕಿಂತ ವೀಡಿಯೋ ಪಬ್ಲಿಷ್ ಆಯ್ತು ಇವತ್ತು, ಬೇಗ ಮಾಡಿದ್ದೀನಿ. ಹತ್ತು ಇಪ್ಪತ್ತೊಂದಕ್ಕೆ ಮಾಡಿದ್ದೀನಿ, ಹತ್ತು ಮೂವತ್ತಕ್ಕೆ ಮಾಡ್ತಿದ್ದೆಲ್ಲ, ಹತ್ತು ಇಪ್ಪತ್ತೊಂದಕ್ಕೆ ಮಾಡಿದ್ದೀನಿ. ಏನೋ ಹೆಚ್ಚಿಗೆ ಹೊತ್ತು ಮಾತಾಡ.
ಒಂದು ರಾಶಿ ಪಾತ್ರೆಗಳಿಟ್ಕೊಂಡು ಫೇಸ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಹಾಲು ಕರ್ಕೊಂಡು ಬಂದ್ರಲ್ವ, ಆ ತಂಬ ಹಾಲಲ್ಲಿ ಸ್ವಲ್ಪ ಅರಿಶಿನ ಹಾಗೆಯೇ ಕಡಲೆ ಹಿಟ್ಟು ಹಾಕಿ ಹಚ್ಕೊತಾ ಇದ್ದೀನಿ, ಬೆಳ್ಳಗಾಗೋಣ ಅಂತ ಹೇಳಿ. ಯಾಕಂದರೆ ಅಷ್ಟು ಟ್ಯಾನ್ ಆಗಿಬಿಟ್ಟಿದ್ದೀನಿ, ಬರೀ ಬಿಸಿಲಲ್ಲೇ ಇರ್ತೀನಲ್ಲ, ನನಗೆ ಗೊತ್ತಾಗ್ತಾ ಇದೆ ಮುಖದಕ್ಕಿಂತ ನನ್ನ ಕೈ ಕಾಲು ಅಷ್ಟು ಟ್ಯಾನ್ ಆಗಿಬಿಟ್ಟಿದೆ. ಸ್ವಲ್ಪ ಟ್ಯಾನ್ ರಿಮೂವ್ ಮಾಡೋಣ ಅಂತ ಯಾರಿಗಾದರೂ ಏನಾದರೂ ಹೋಮ್ ರೆಮಿಡಿ ಇದ್ದರೆ ಹೇಳಿ. ನಾನು ಯಾಕಂದರೆ ಹೊರಗಡೆದು ಏನೂ ಹಚ್ಚೋದಿಲ್ಲ, ಹಾಗಾಗಿ ಅಂದರೆ ಹೊರಗಡೆದು ಏನು ಅಂದರೆ ಪಾರ್ಲರ್ಗೆಲ್ಲ ಹೋಗಿ ಆ ಥರದ್ದೇನು ನಾನು ಮಾಡಿಸೋದಿಲ್ಲ. ಮನೇಲೇ ಈ ಥರ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಆ ಥರದ್ದೇನಾದರೂ ಬೇರೆ ಥರ ಏನಾದರೂ ಇದ್ದರೆ ಹೇಳಿ, ಅದನ್ನು ಖಂಡಿತ ಟ್ರೈ <laughs> ಮಾಡ್ತೀನಿ. ಏನು ಗೊತ್ತಾ, ನಾನು ಪಾತ್ರೆ ತೊಳಿತಾ ಇದ್ದೀನಿ ಅಂದರೆ ಎಮ್ಮೆ ಕೂಗ್ತಾನೇ ಇರುತ್ತೆ, ಪಾಪ ಮುಸ್ರೆ ಕೊಡ್ತೀನಿ ಕೊಡ್ತೀನಿ ಅಂತ. ಒಂದೊಂದು ದಿನ ಕೊಡ್ತೀನಿ, ಒಂದೊಂದು ದಿನ ಕೊಡೋದಿಲ್ಲ. ಹಪ್ಪಳದ್ದೆಲ್ಲ ಪಾತ್ರೆ ಎಲ್ಲ ತೊಳೆದಿರೋದು ನೀರಿತ್ತಲ್ವ, ಸ್ವಲ್ಪ ಹುಳಿ ಹುಳಿ ಇರುತ್ತಲ್ವ, ಅದನ್ನು ಅತ್ಲಾಗ ಕೊಟ್ಟು ಬರೋಣ ಅಂತ ಅದನ್ನು ಕೂಡ ಹೊತ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಆ ಕಡೆ ಚಿಕ್ಕಪ್ಪನ ಮನೆಗೆ ಹೋಗೋ ಹಾಗಿಲ್ಲ, ನಾನು ನೋಡಿದ ತಕ್ಷಣ ಒಂದು ಸಲ ಆಯ್ ಅಂತ ಅಂತವೆ ಪಾಪ. ನೀರು ಕುಡಿಸ್ತೀನಿ ಅಂತ, ಈಗ ಬೇಸಿಗೆ ಬೇರೆ ಅಲ್ವಾ, ಅವಕ್ಕೆ ಎಷ್ಟು ನೀರಿಟ್ಟರು ಸಾಕಾಗೋದಿಲ್ಲ.
ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಹಪ್ಪಳ ಕೂಡ ಒಣಗೋದು. ಈಗ ಹಪ್ಪಳ ತೆಗಿಯೋ ಸರದಿ. ಎಂಥ ಬಿಸಿಲಿದೆ ಗೊತ್ತಾ. ಒಂದು ಹಳೆ ಟವಲ್ ಸಿಕ್ತು, ಟವಲ್ ಹುಡುಕ್ ಹುಡುಕಿಟ್ಟ ಎಲ್ಲೂ ಸಿಗಲಿಲ್ಲ. ಮರ ಕಡಿತಿದಾರಲ್ಲ, ನನ್ನ ವಾಯ್ಸ್ ಕೂಡ ನಿಮಗೆ ಕೇಳುತ್ತೆಲ್ಲ ಗೊತ್ತಿಲ್ಲ. ಇದು ಚೆನ್ನಾಗಾಗುತ್ತೆ ನೋಡಿ ಬುಟ್ಟಿ, ಅದರ ಬುಟ್ಟಿ ಕೊಂಚ್ಕೊಂಡು ಹಪ್ಪಳ ತೆಗಿಯೋಕ್ಕಾಗಲ್ಲ. ಒಂದು ಬುಟ್ಟಿ ತಗೊಂಡು ಹೋದೆ, ಎರಡನೇ ಬುಟ್ಟಿಗೆ ಬಂದೆ ರೇವಣಣ್ಣ ಬಂದೇನು. ಹಾಗಾಗಿ ಅಮ್ಮನ ಕೆಲಸ ಇವತ್ತು ಸಸಾರ ಆಗಿದೆ. ನಾನೀಗ ಹಪ್ಪಳ ತುಂಬ್ಕೊಂಡು ಒಂದು ಅರ್ಧ ಗಂಟೆ ಕುತ್ಕೊಬೇಕು, ಕುತ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ. ನೋಡಿ ಮುಖ, ನಂಗಂತೂ ಊಟ ಏನೂ ಬೇಡ ಅಂದಿದ್ದೀನಿ, ಚೆನ್ನಾಗಿ ಮಜ್ಜಿಗೆ ಕುಡಿಯೋಣ ಅಂತ ಇದ್ದೀನಿ. ಹೊಟ್ಟೆ ಉರಿ ಉರಿ ಉರಿ. ಬೆಳಗ್ಗೆ ಬೆಳಗ್ಗೆನೇ ಹಪ್ಪಳ ತಿಂದಿದ್ದೀನಿ ನಾನು ಇವತ್ತು ಹಶುವಾಗಿ. ರೊಟ್ಟಿನೂ ಇವತ್ತು ಲೇಟಾಗಿತ್ತು ಅಮ್ಮ ಮಾಡೋದು, ಹಾಗಾಗಿ ಬಟ್ಲಿ ಬೆಂಕಿ ಹಾಕಿದ್ದೀನಿ, ಅದು ಹತ್ತುತ್ತಿಲ್ಲ. ಇವತ್ತು ಯಾಕೋ ನಂಗೆ ಗ್ರಾಚಾರನೇ ಸರಿ ಇಲ್ಲ ಬೆಳಗ್ಗೆಯಿಂದ. ಬನ್ನಿ ಹಪ್ಪಳನಾರು ತುಂಬ.
ಅಪ್ಪ ಹಪ್ಪಳ ಅಂತೂ ತೆಗೆದು ಎಲ್ಲ ಆಯಿತು. ಬುಟ್ಟಿ ಇಲ್ಲೇ ಇಟ್ಟೆ, ಒಳಗೆ ಒಯ್ಯಷ್ಟು ನನಗೆ ಆಗಲಿಲ್ಲ, ಹಾಗಾಗಿ ಇಲ್ಲೇ ಇಟ್ಟೆ. ಇವತ್ತು ಒಂದು ಬುಟ್ಟಿಯಷ್ಟು ಜಾಸ್ತಿ ಬಂದಿದೆ. ನಾವು ಹೆಡ್ಗೆ ಅಂತ ಹೇಳ್ತೀವಿ. ಒಂದು ಹೆಡ್ಗೆಗೆ ಒಂದು ಗಿದ್ನಕ್ಕೆ ಒಂದು ಹೆಡ್ಗೆ ಕರೆಕ್ಟಾಗಿ ಬರುತ್ತೆ. ನಮಗೆ ಆ ಇದರಲ್ಲೇ ಅಂದಾಜು ಗೊತ್ತಾಗ್ಬಿಡುತ್ತೆ. ಹಾಗೆಯೇ ಶ್ರೇಯು ಕೂಡ ಹಳೆ ಮನೆಯಿಂದ ಬಂದು ಮೊಬೈಲ್ ನೋಡ್ತಾ ಇದ್ದ. ನಾನು ಹಪ್ಪಳ ತೆಗಿಬೇಕಿದ್ರೆ ಬಾ ಅಂದರೆ ಬರಲೇ ಇಲ್ಲ. ಹೋದ ಸಲ ಎಷ್ಟೊಂದು ಹೆಲ್ಪ್ ಮಾಡಿದ್ದ, ಈ ವರ್ಷ ಏನಕ್ಕೂ ಅವನು ಬಂದಿಲ್ಲ. ಹಾಗೆಯೇ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಸ್ನಾ ಟೈಮ್ ಎಷ್ಟಾಗಿದೆ ಗೊತ್ತಾ? ಒಂದು ಮುಕ್ಕಾಲಾಗಿದೆ. ಸ್ನಾನ ಮಾಡಿ ಚೆನ್ನಾಗಿ ಮಜ್ಜಿಗೆ ಕುಡಿದು ಮಲಗೋಣ ಅಂತ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.